ಊಟಕ್ಕೆ ಮೊದಲು ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಇಷ್ಟು ಬಗೆಯ ಉಪ್ಪಿನಕಾಯಿಯನ್ನು ಮಾಡ್ಬೋದು ಗೊತ್ತಾ? ಆಯಾ ಸೀಸನ್ನಲ್ಲಿ ಸಿಗುವಂಥ ಹುಳಿ ಅಂಶವನ್ನು ಹೊಂದಿದಂಥ ಹಣ್ಣಿರಬಹುದು, ಕಾಯಿ ಇರಬಹುದು, ಅದನ್ನು ಬಳಸ್ಕೊಂಡು ಟೇಸ್ಟಿಯಾಗಿ ಉಪ್ಪಿನಕಾಯಿಯನ್ನು ಮಾಡ್ಬೋದು. ನನ್ನ ಕೈಲಿ ಏನಿದೆ ಅಂತ ಕಾಣ್ತಾ ಇದೆ, ಬಿಗ್ ಲೆಮನ್ ಅಂತ ಹೇಳ್ತೀವಿ ಅಥವಾ ದಡ್ಲಿಕಾಯಿ ಅಂತ ಹೇಳ್ತೀವಿ. ಇದರ ಉಪ್ಪಿನಕಾಯಿಯನ್ನು ಯಾವ ರೀತಿ ತಕ್ಷಣ ಮಾಡ್ಬೋದು ಅನ್ನೋದನ್ನು ಕಲ್ತ್ಕೊಂಡ್ಬಿಡೋಣ. ಫಸ್ಟ್ ಏನು ಮಾಡಿದೆ ನಾನು, ಅದನ್ನು ಚೆನ್ನಾಗಿ ಕಿತ್ಬಿಟ್ಟೆ. ಆಮೇಲೆ ಅದನ್ನು ನೀಟಾಗಿ ಒರೆಸಿದೆ, ಯಾಕೆಂದರೆ ಕಹಿ ಅಂಶವನ್ನು ಸ್ವಲ್ಪ ತೆಗಿಬೋದು. ಆಮೇಲೆ ಒಳಗಡೆ ಇರುವಂಥ ಬೀಜ, ನಾರಿನ ಅಂಶ ಅದೆಲ್ಲ ತೆಗೆದೆ ಚೆನ್ನಾಗಿ ಸ್ಮಾಲ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡೆ. ಉಪ್ಪು, ಹುಳಿ, ಖಾರ ಸೇರಿದಾಗಲೇ ತಾನೇ ಉಪ್ಪಿನಕಾಯಿ ಆಗೋದು. ನನಗೆ ಸ್ವಲ್ಪ ಹುಳಿ ಬೇಕು ಅನ್ನಿಸ್ತು, ಅದಕ್ಕಾಗಿ ಒಂದು ನಿಂಬೆ ಹಣ್ಣನ್ನು ಕೂಡ ಬೀಜ ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡಂಥ ನಿಂಬೆ ಹಣ್ಣನ್ನು ಕಟ್ ಮಾಡಿ ಇದ್ರ ಜೊತೆಗೆ ಸೇರಿಸ್ಕೊಂಡ್ಬಿಟ್ಟೆ. ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂತಂದರೆ, ಈ ದಡ್ಲಿಕಾಯಿನ ಒಂದು ಭರಣಿಯಲ್ಲಿ ಉಪ್ಪನ್ನು ಹಾಕಿ ಕಟ್ ಮಾಡಿದ್ದನ್ನು ಹಾಗೆ ಮುಚ್ಚಿ ಇಟ್ಬಿಡ್ತೀವಿ. 1 ವೀಕ್ ಆದ ನಂತರ ಸ್ವಲ್ಪ ಮೆತ್ತಗೆ ಆದಮೇಲೆ ಉಪ್ಪು ಹೀರ್ಕೊಂಡ್ಮೇಲೆ ಮಾಡ್ತೀವಿ. ಆದರೆ ನನಗೆ ತಕ್ಷಣ ಮಾಡಬೇಕಿತ್ತಲ್ಲ, ಅದಕ್ಕಾಗಿ ಹೇಗೆ ಮಾಡೋದು, ಒಂದು ಬಂಡಿಯಲ್ಲಿ ಮೆಂತೆಯನ್ನು ಹಾಕಿದೆ. ಸ್ವಲ್ಪ ಹುರಿದ ಮೇಲೆ ಅದಕ್ಕೆ ಜೀರಿಗೆಯನ್ನು ಸೇರಿಸ್ಬಿಟ್ಟು ಹುರಿದೆ. ಪರಿಮಳ ಬರಬೇಕಲ್ವ, ಆಮೇಲೆ ಅದಕ್ಕೆ ಸಾಸಿವೆಯನ್ನು ಹಾಕಿಬಿಟ್ಟೆ. ಇದು ತಕ್ಷಣ ಮಾಡುವಂಥ ಪರಿಮಳದಂಥ ಮಸಾಲ. ಅದನ್ನು ಪೌಡರ್ ಮಾಡಿ ಎತ್ತಿಟ್ಕೊಂಡು ಬಿಡೋದು. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಖಂಡಿತ ಮಾಡಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ನನಗೆ ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ಏನು ಮಾಡ್ತಾಯಿದ್ದೀನಿ, ಬಂಡಿಯೆಲ್ಲ ಹೇಳಿದೆ ಅಲ್ವಾ, ಭರಣಿಯಲ್ಲಿ ಹಾಕಿಲ್ಲ, ನನಗೆ ತಕ್ಷಣ ಬೇಕಾಗಿದೆ. ಅದಕ್ಕಾಗಿ ನಾನು ಲೋ ಫ್ಲೇಮಲ್ಲಿ ಬಂಡಿಯಲ್ಲಿ ಹಾಕಿಬಿಟ್ಟೆ. ಅದನ್ನು ಸ್ವಲ್ಪ ಬೇಯಿಸಿಬಿಡೋದು. ಒಂದು ಸ್ವಲ್ಪ ಹೊತ್ತಾದಮೇಲೆ ಚೆಕ್ ಮಾಡಿ ನೋಡೋದು ಮೆತ್ತಗೆ ಆಗಿದೆಯಾ ಅಂಥೇಳಿ. ನೀರೆಲ್ಲ ಹಾಕಲಿಕ್ಕೆ ಹೋಗಿಲ್ಲ, ಹಾಗೆ ಸ್ವಲ್ಪ ಮೇಲೆ ಕೆಳಗೆ ಒಂದು ಸೌಟಿಂದ ತಿರುಗಿಸಾಡ್ಬಿಟ್ರೆ ಏನಾಗುತ್ತೆ, ತಳ ಹಿಡಿಯಲ್ಲ ಮತ್ತು ಮೆತ್ತಗೆ ಕೂಡ ಆಗುತ್ತೆ. ನೋಡಿ, ಎಷ್ಟು ನಿಧಾನವಾಗಿ ಮಾಡ್ಕೊಂಡ್ಬಿಟ್ರೆ ಆಗಿಬಿಡ್ತು. ಇದ್ರ ಜೊತೆಗೆ ಏನು ಮಾಡ್ತೀನಿ, ಉಪ್ಪನ್ನು ಹಾಕ್ಬಿಡ್ತೀನಿ. ಉಪ್ಪು ಹಾಕಿ ಒಂದು 5 ನಿಮಿಷ ಮತ್ತೆ ಇಟ್ಬಿಟ್ರೆ ಉಪ್ಪು ಏನು ಮಾಡುತ್ತೆ, ಚೆನ್ನಾಗಿ ಬೆಂದುಬಿಡುತ್ತೆ. ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ, ಪ್ರತಿಯೊಂದು ಒಂದು ಪೀಸಸ್ ಏನಿದೆಯಲ್ಲ, ಈ ದಡ್ಲಿಕಾಯಿ ಇರ್ಬೋದು, ನಿಂಬು ಇರ್ಬೋದಲ್ಲ, ಅದೆಲ್ಲ ಹೀರ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಬೇಕಲ್ವ, ಖಾರ ಬೇಕಲ್ವ, ಮೆಣಸಿನ ಪುಡಿ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನನಗೆ ಸ್ವಲ್ಪ ಜಾಸ್ತಿ ಬೇಕು, ನಾನು ಸೇರಿಸ್ಕೊಂಡ್ಬಿಡ್ತೀನಿ. ಉಪ್ಪಾಯಿತು, ಹುಳಿ ಆಯಿತು, ಖಾರವಾಯಿತು. ಅದ್ರ ಜೊತೆಗೆ ಸ್ವಲ್ಪ ಪರಿಮಳ ಬೇಕಲ್ವಾ, ಅದಕ್ಕಾಗಿ ಒಂದು ಒಗ್ಗರಣೆಯನ್ನು ಕೂಡ ಕೊಡಬೇಕು. ಮೊದಲೇ ಗರಂ ಮಸಾಲೆ ಥರ ತಯಾರು ಮಾಡ್ಕೊಂಡಿದ್ದೀನಿ. ಮಸಾಲ ಮೆಂತೆ, ಆ್ಯಕ್ಚುಲಿ ಏನು ಮಾಡ್ತೀವಿ, ಉಪ್ಪಿನ ಹೆಸರು ಅಂತ ಹೇಳ್ತೀವಿ. ಕಾಯಿಸಿಟ್ಟಂಥ ಉಪ್ಪಿನ ಹೆಸರನ್ನು ಹಾಕಿಬಿಟ್ಟು ನೆನೆಸ್ಬಿಟ್ಟು ಅದರೊಳಗಡೆ ಎಲ್ಲ ಮಾಡ್ತೀವಿ. ಬಹಳ ವರ್ಷಾನುಗಟ್ಟಲೆ ಇಟ್ಕೊಳ್ಬೇಕು ಅಂತಂದರೆ. ಈಗ ನಾವೇನು ಅಷ್ಟೆಲ್ಲ ಇಟ್ಕೊಳ್ಳಲ್ಲ, ಅಷ್ಟೆಲ್ಲ ಮಾಡಲ್ಲ ಅಲ್ವಾ, ಅದಕ್ಕಾಗಿ ಈ ರೀತಿಯಾಗಿ ಮಾಡ್ಕೊಂಡ್ಬಿಡೋದು. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದರೆ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಏನು ಹೇಳ್ತೀವಿ ಹಾಳಾಗಲ್ಲ, ಜಾಸ್ತಿ ದಿನ ಇಟ್ಕೋಬೋದು. ಒಂದು ಪರಿಮಳಕ್ಕೆ ಇಂಗು, ಜೀರ್ಣಕಾರಿ ಇಂಗನ್ನು ಹಾಕಿಬಿಡೋಣ. ಜೊತೆಗೆ ಸ್ವಲ್ಪ ಹಳದಿ ಪುಡಿಯನ್ನು ಕೂಡ ಸೇರಿಸ್ತೀನಿ ನಾನು. ಹಳದಿ ಪುಡಿ ಮತ್ತು ಇಂಗು ನಿಮಗೆ ಬೇಕಿದ್ರೆ ನೀವು ಸಾಸಿವೆಯನ್ನು ಸೇರಿಸ್ಕೊಳ್ಳಿ. ನಾನು ಹುರಿವಾಗ ಹಾಕಿಬಿಟ್ಟಿದ್ದೀನಿ. ಮತ್ತು ಇದರೊಳಗೆ ಕ್ವಾಂಟಿಟಿ ಜಾಸ್ತಿ ಇಲ್ಲದೆ ಇರೋದ್ರಿಂದ ನಾನು ಇದಕ್ಕೆ ಮತ್ತೆ ಸಾಸಿವೆಯನ್ನು ಹಾಕೋದಿಲ್ಲ. ಆಲ್ರೆಡಿ ಕಹಿ ಅಂಶ ಇದೆ, ಸಾಸಿವೆಯನ್ನು ಮತ್ತೆ ಹಾಕ್ಬಿಟ್ರೆ ಮತ್ತು ಕಹಿ ಆಗಿಬಿಡುತ್ತೆ. ಅದಕ್ಕಾಗಿ ಇಷ್ಟೇ ಇರಲಿ ಅಂಥೇಳಿ ಇದನ್ನು ಮೇಲಿಂದ ಹಾಕಿಬಿಟ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನೋಡಿ, ತಕ್ಷಣ ಇನ್ಸ್ಟೆಂಟ್ ಕಾಫಿ ಥರ ಇನ್ಸ್ಟೆಂಟ್ ಪಿಕಲ್ ರೆಡಿ. ನೀವು ಕೂಡ ಟ್ರೈ ಮಾಡಿ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರೋದಂತೂ ಸಹಜ. ಊಟಕ್ಕೆ ಒಂದು ಉಪ್ಪಿನಕಾಯಿ ಇರಲೇಬೇಕು. ಮಾಡಿದರೆ ಆಗಲಿಲ್ಲ, ಅದನ್ನು ಬಡಿಸುವ ವಿಧಾನ ಕೂಡ ಚೆನ್ನಾಗಿರುತ್ತೆ. ಬಾಳೆ ಎಲೆಯ ತುದಿಯಲ್ಲಿ ಉಪ್ಪಿರಬೇಕು, ಉಪ್ಪಿನಕಾಯಿ ಇರಬೇಕು. ಅದಾದ ನಂತರ ಉಳಿದ ಎಲ್ಲವನ್ನು ಬಡಿಸುವಂಥ ಕ್ರಮ ಇರುತ್ತೆ. ಇದು ನಮ್ಮ ಒಂದು ಏನು ಹೇಳ್ತೀವಿ, ಟ್ರೆಡಿಷನ್ ಅಂತ ಹೇಳ್ತೀವಿ, ಊಟ ಮಾಡುವಂಥ ವಿಧಾನ. ನೋಡಿದ ತಕ್ಷಣ ನಿಮಗೂ ಕೂಡ ಇಷ್ಟ ಆಯ್ತಲ್ಲ? ಇಷ್ಟ ಆದಮೇಲೆ ಲೈಕ್ ಮಾಡಲೇಬೇಕಲ್ವ? ಆಮೇಲೆ ಟೇಸ್ಟಿಯಾಗಿದೆ, ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಾ ಅಂದ್ಕೊಳ್ತೀನಿ. Thank you.